ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ 74. ಇನ್ನು ಮೂರೇ ದಿನದಲ್ಲಿ ಕೋರ್ಟ್ ಮುಂದೆ ಸಿದ್ಧಾಂತ್ನನ್ನು ಹಾಜರುಪಡಿಸುತ್ತಾರಾ CVJ? ಅಲ್ಲಿಗೆ ಸಿದ್ಧಾಂತ್ನ ಅಜ್ಞಾತವಾಸ ಮುಗಿಯುತ್ತದಾ? ಅಂದು ರಾತ್ರಿ ಸನಿಹಾ ಒಬ್ಬಳೇ ಮನೆಯಲ್ಲಿದ್ದಳು. ರಾತ್ರಿ ಸುಮಾರು 1 ಗಂಟೆಗೆ ಹೊರಗೆ ಕರಗಂಟೆ ಸದ್ದಾಯಿತು. ಆ ಅಪರಾತ್ರಿಯಲ್ಲಿ ಮನೆಗೆ ಬಂದವರಾರು? ಅವಳು ಬಾಗಿಲು ತೆಗೆದು ನೋಡಲು. ರಾಜಶೇಖರ್ ಅವರು ಐಡೆಂಟಿಫೈ ಮಾಡಿರುವ ಡೆಡ್ ಬಾಡಿ ಸಿದ್ಧಾಂತ್ನದು ಅಲ್ಲ ಎಂದು ಸಾಕ್ಷಿ ಸಮೇತ ಮುಂದಿನ ದಿನಗಳಲ್ಲಿ ತಿಳಿಸುತ್ತೇನೆ ಎಂದು, ಅದಕ್ಕಾಗಿ ತಮಗೆ ಸ್ವಲ್ಪ ಕಾಲಾವಕಾಶ ಬೇಕೆಂದು ಜಡ್ಜ್ ಸಾಹೇಬರ ಮುಂದೆ ರಿಕ್ವೆಸ್ಟ್ ಮಾಡಿಕೊಂಡಿದ್ದರು ಲಾಯರ್ CVJ. ಅಂದಿನ ಕೋರ್ಟ್ ಕಲಾಪ ಮುಗಿದಿತ್ತು. ನೆರೆದಿದ್ದವರೆಲ್ಲ ತುಂಬ ಕುತೂಹಲದಿಂದ ಅವರು ಮುಂದಿನ ದಿನಗಳಲ್ಲಿ ಪ್ರೊಡ್ಯೂಸ್ ಮಾಡುವ ಸಾಕ್ಷಿಗಾಗಿ ಕಾಯುತ್ತಾ ಕುಳಿತಿದ್ದರು. ಕೋರ್ಟಿನಲ್ಲಿ ಇದ್ದವರೆಲ್ಲರಿಗೂ ಅತ್ಯಾಶ್ಚರ್ಯವಾಗಿ ಬಿಟ್ಟಿತ್ತು. ಸಿದ್ಧಾಂತ್ ಕಾಣೆಯಾಗಿ 2 ದಿನಗಳೊಳಗೆ ಅವನ ಮೃತದೇಹ ಸಿಕ್ಕಿತ್ತು. ಅದನ್ನು ರಾಜಶೇಖರ್ ಅವರು ಐಡೆಂಟಿಫೈ ಕೂಡ ಮಾಡಿದ್ದರು. ಅಂದಿನಿಂದ ಇಂದಿನವರೆಗೂ ಸಿದ್ಧಾಂತ್ನನ್ನು ನೋಡಿದವರು ಯಾರೂ ಇರಲಿಲ್ಲ. ಒಂದು ವೇಳೆ ಅವನು ಜೀವಂತವಾಗಿದ್ದರೆ ತನ್ನ ಮನೆಗೆ ಬರಬೇಕಾಗಿತ್ತು. ಇಷ್ಟು ದಿನಗಳಲ್ಲಿ ಅವನನ್ನು ನೋಡಿದವರು ಯಾರಾದರೂ ಇರಬೇಕಾಗಿತ್ತಲ್ಲ. ಸಿದ್ಧಾಂತ್ ಇದುವರೆಗೂ ತನ್ನ ಮನೆಗೆ ಒಮ್ಮೆಯೂ ಬಂದಿಲ್ಲ. ಮಾತ್ರವಲ್ಲ, ಅವನು ಮೊದಲು ಕೆಲಸ ಮಾಡುತ್ತಿದ್ದ ಕಂಪನಿಗೂ ಬಂದಿಲ್ಲ, ಕೆಲಸವೂ ಮಾಡುತ್ತಿಲ್ಲ. ಮಾತ್ರವಲ್ಲ, ಆ ಮೃತದೇಹದ ಪಕ್ಕದಲ್ಲಿ ಅವನ ಸೆಲ್ ಫೋನ್ ಮತ್ತು ಅವನ ಪರ್ಸ್ ಕೂಡ ಸಿಕ್ಕಿತ್ತು. ಆದ್ದರಿಂದ ಅದು ಅವನದೇ ಮೃತದೇಹ ಎಂದು ಪೊಲೀಸ್ನವರು ಕೂಡ ನಂಬಿದ್ದರು. ಮೇಲ್ನೋಟಕ್ಕೆ ಸಿಕ್ಕಿದ ಸಾಕ್ಷಿಗಳೆಲ್ಲವೂ ಆ ಮೃತದೇಹ ಸಿದ್ಧಾಂತ್ದೇ ಎಂದು ಸಾರಿ ಸಾರಿ ಹೇಳುತ್ತಿತ್ತು. ಅಂದು ಕಾಳ ಮತ್ತು ಬೈರ ರೋಡ್ ಮೇಲೆ ಸಿದ್ಧಾಂತ್ನ ದೇಹವನ್ನು ಮಲಗಿಸುವಾಗ ಅವನು ಸತ್ತು ಹೋಗಿದ್ದಾನೆಂದೇ ಅಂದುಕೊಂಡಿದ್ದರು. ಅವರು ಸಿದ್ಧಾಂತ್ ದೇಹವನ್ನು ರೋಡ್ನಲ್ಲಿ ಮಲಗಿಸುತ್ತಿದ್ದಂತೆಯೇ ಹಿಂದಿನಿಂದ ಯಾವುದೋ ದೊಡ್ಡ ಗಾಡಿಯ ಲೈಟ್ ಕಾಣಿಸುತ್ತಲೇ ಅವರು ಅಲ್ಲಿಂದ ಓಡಿ ತಪ್ಪಿಸಿಕೊಂಡು ಬಿಟ್ಟಿದ್ದರಲ್ಲ. ಅವರು ಮತ್ತೆ ಬೆಳಗಿನ ಜಾವ ಬಂದು ನೋಡುವಾಗ ಅಲ್ಲಿ ಆ ದೇಹ ಇರಲಿಲ್ಲ. ಮರುದಿನ ಅವರಿಬ್ಬರೂ ಸೇರಿ ರೋಡ್ನಲ್ಲಿ ಆಕ್ಸಿಡೆಂಟ್ನಲ್ಲಿ ಸತ್ತಿದ್ದ ದೇಹದ ಮುಂದೆ ತಮ್ಮ ಬಳಿಯಿದ್ದ ಸಿದ್ಧಾಂತ್ನ ಪರ್ಸ್ ಮತ್ತು ಸೆಲ್ ಫೋನನ್ನು ಹಾಕಿ ಅದು ಅವನದೇ ಮೃತದೇಹ ಎಂದು ತಿಳಿಸಿ ರಾಜಶೇಖರ್ ಅವರ ಬಳಿ ದುಡ್ಡು ವಸೂಲು ಮಾಡಿಕೊಂಡಿದ್ದರು. ಆ ವಿಷಯ ರಾಜಶೇಖರ್ ಅವರಿಗೆ ಗೊತ್ತಾದರೆ ದುಡ್ಡು ರಿಟರ್ನ್ ಕೇಳಬಹುದೆಂಬ ಕಾರಣಕ್ಕೆ ಇಂದಿನವರೆಗೂ ಆ ವಿಷಯವನ್ನು ಅವರು ಬೇರಾರ ಬಳಿಯೂ ಹೇಳಿಕೊಂಡಿರಲಿಲ್ಲ. ಈಗ ಅವರಿಬ್ಬರಿಗೂ ಹಾಗಾದರೆ ಅಂದು ಸಿದ್ಧಾಂತ್ ಸತ್ತಿಲ್ಲವೇ ಎಂಬ ಸಂಶಯ ಉಂಟಾಗತೊಡಗಿತು. ಆದರೂ ಲಾಯರ್ CVಜೆಯವರು ಆ ಮೃತದೇಹ ಸಿದ್ಧಾಂತ್ದಲ್ಲ, ಅದಕ್ಕೆ ಇರುವ ಸಾಕ್ಷಿಯನ್ನು ಮುಂದಿನ ದಿನಗಳಲ್ಲಿ ಪ್ರೊಡ್ಯೂಸ್ ಮಾಡುತ್ತೇನೆ, ಅದಕ್ಕಾಗಿ ತಮಗೆ ಕಾಲಾವಕಾಶ ಬೇಕು ಎಂದು ಜಡ್ಜ್ ಸಾಹೇಬರ ಮುಂದೆ ರಿಕ್ವೆಸ್ಟ್ ಕೂಡ ಮಾಡಿಕೊಂಡಿದ್ದರು. ಅವರು ಸುಮ್ಮನೆ ಹೇಳುವ ವ್ಯಕ್ತಿಯೇ ಅಲ್ಲ. ಆ ಕಳೇಬರ ಸಿದ್ಧಾಂತದ ಅಲ್ಲ ಎಂದಾದಲ್ಲಿ ಹಾಗಾದರೆ ಸಿದ್ಧಾಂತ್ ಜೀವಂತವಾಗಿದ್ದಾನಾ ಅಥವಾ ಯಾವುದಾದರೂ ಹಾಸ್ಪಿಟಲ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನಾ? ಕೋರ್ಟ್ನಲ್ಲಿ ನೆರೆದಿದ್ದವರಿಗೆ ಒಂದೂ ಅರ್ಥವಾಗುತ್ತಿರಲಿಲ್ಲ. ಅವರು ಸಖೇದಾಶ್ಚರ್ಯದಿಂದ CVಜೆಯವರನ್ನೇ ನೋಡುತ್ತಿದ್ದರು. ಈ ಸುದ್ದಿ ಮಾಧ್ಯಮಗಳಲ್ಲೂ ಪ್ರಸಾರವಾಗತೊಡಗಿತು. ಪೇಪರ್ಗಳಲ್ಲಿ ಹೆಡ್ಲೈನಲ್ಲಿ ರಾಜಶೇಖರ್ ಅವರು ಕೊಲೆ ಮಾಡಿಸಿದ್ದು ಸಿದ್ಧಾಂತ್ ಅಲ್ಲ, ಸಿದ್ಧಾಂತ್ ಎಂದು ಬೇರೆ ಯಾರಾದರೋ ಅಮಾಯಕರನ್ನು ಕೊಲೆ ಮಾಡಿಸಿದ್ದಾರಾ ಎಂಬ ಸಂಶಯವೂ ಬಂದಿತ್ತು. ಹಾಗಾದರೆ ಅಂದು ಕಾಣೆಯಾದ ಸಿದ್ಧಾಂತ್ ಎಲ್ಲಿಗೆ ಹೋದ? ಅಥವಾ ಲಾಯರ್ CVಜೆಯವರು ಸಿದ್ಧಾಂತ್ನಂತೆ ಕಾಣುವ ಇನ್ನೊಬ್ಬ ವ್ಯಕ್ತಿಯನ್ನು ಅಂದು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡುತ್ತಾರಾ? ಇತ್ಯಾದಿ ವಿಷಯಗಳ ಬಗ್ಗೆ ಚರ್ಚೆ ನಡೆಯುತ್ತಿತ್ತು. ಇಷ್ಟು ದಿನ ಸಿದ್ಧಾಂತ್ ಜೀವಂತವಾಗಿರುವ ವಿಷಯ ಸನಿಹಾ, ಅನಿರುದ್ಧ್ ಮತ್ತು ಅನಿರುದ್ಧ್ ತಂಗಿಯ ಮನೆಯವರಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತೇ ಇರಲಿಲ್ಲ.
ದಿನಕರ್ ಸಿದ್ಧಾಂತ್ನನ್ನು ನೋಡಿದ್ದನಲ್ಲ, ಅಂದೊಮ್ಮೆ ದಿನಕರ್ಗೆ ಆ ಬಗ್ಗೆ ಸಂಶಯ ಬಂದು ಅವನು ಅನಿರುದ್ಧ್ ಬಳಿ ವಿಚಾರಿಸಿಕೊಂಡಿದ್ದ. ನೋಡಲು ಸಿದ್ಧಾಂತ್ ಮತ್ತು ಅಭಿಷೇಕ್ ಇಬ್ಬರೂ ಒಂದೇ ಥರ ಇದ್ದಾರೆ ಎಂದು ಅವನ ಮನಸ್ಸು ಹೇಳುತ್ತಿತ್ತು. ಸರ್, ಅಭಿಷೇಕ್ ಅವರನ್ನು ನೋಡಿದಾಗ ನಮಗೆ ಸಿದ್ಧಾಂತ್ ಥರಾನೇ ಕಾಣಿಸ್ತಾ ಇದೆ ಅಲ್ವಾ ಸರ್? ಅವರು ಇವರು ಒಬ್ಬರೇನಾ ಅಂತ ನಂಗನ್ನಿಸ್ತಾ ಇದೆ. ಅವನಿಗೆ ಕೊಲೆ ಬೆದರಿಕೆ ಇದೆ ಅನ್ನುವ ಕಾರಣಕ್ಕೆ ಅವನು ನಮ್ಮತ್ರ ಹೆಸರು ಬೇರೆ ಹೇಳಿದ್ದಾನೆ ಅಂತ ನಂಗವನ ಮೇಲೆ ಸಂಶಯ ಬರ್ತಾ ಇದೆ. ಈಗ ಆ ವ್ಯಕ್ತಿ ಎಲ್ಲಿದ್ದಾನೆ ಸರ್? ನಿಮಗೆ ಆ ಬಗ್ಗೆ ಏನಾದರೂ ಗೊತ್ತಾ ಸರ್? ಗೊತ್ತಾದ್ರೆ ನಾವು ಅವನತ್ರ ವಿಚಾರಿಸಬಹುದಾಗಿತ್ತು ಎಂದು ತನ್ನ ಮನದಲ್ಲಿದ್ದ ಸಂಶಯವನ್ನು ಅನಿರುದ್ಧ್ ಬಳಿ ತೋಡಿಕೊಂಡಿದ್ದ. ಅನಿರುದ್ಧ್ ದಿನಕರಿಗೆ ಉತ್ತರಿಸಿದ್ದ. ನಂಗೆ ಆ ವ್ಯಕ್ತಿ ಮೊದಲಿಂದಲೂ ಪರಿಚಯ ಇತ್ತು. ಅವನೇ ಬೇರೆ ಇವನೇ ಬೇರೆ. ಅವನ ಮನೆಯವರು ಬಂದು ಅವನನ್ನ ಕರ್ಕೊಂಡು ಹೋಗಿ ಆಯಿತು. ನಾನು ಅವನ ಅಡ್ರೆಸ್ ತಗೊಳ್ಳಿಲ್ಲ. ಅದನ್ನು ತಿಳಿದುಕೊಳ್ಳುವುದರಿಂದ ನಮಗೇನೂ ಲಾಭ ಇಲ್ವಲ್ಲ ಎಂದು ಹಾರಿಕೆಯ ಉತ್ತರವನ್ನು ಹೇಳಿದ್ದ ದಿನಕರ್ಗೆ. ಇತ್ತ ಸಾರಿಕಾ, ಸಂದೀಪ್ ಮತ್ತು ಸುಲೋಚನಾ ಅವರಿಗೂ ಆ ಮೃತದೇಹ ಸಿದ್ಧಾಂತದ ಅಲ್ಲ ಎಂದು ಗೊತ್ತಾದ ಬಳಿಕ ಮನಸ್ಸಿನ ಮೂಲೆಯಲ್ಲಿ ಎಲ್ಲೋ ಒಂದು ಆಶಾಕಿರಣ ಮೂಡಿತ್ತು. ಒಂದು ವೇಳೆ ಸಿದ್ಧಾಂತ್ ಎಲ್ಲಾದರೂ ಬದುಕಿದ್ದರೆ, ದೇವರೇ ಹಾಗೆ ಆಗಲಿ, ನಮ್ಮ ಸಾನುವಿನ ಬದುಕು ಹಸನಾಗಲಿ ಎಂದು ಬಯಸಿತು ಆ ಮೂರು ಜನರ ಮನಸ್ಸು. ಸಾರಿಕಾ ಮತ್ತು ಸಂದೀಪ್ ಕೂಡ ಸನಿಹಾ ಮನೆಗೆ ಬಂದಿದ್ದರು. ಸಂದೀಪ್ ಹೇಳಿದ, ಸಾನು, ಆವತ್ತು ನಾನು ಹೇಳಿದ್ನಲ್ಲ ಆ ಮೃತದೇಹ ಸಿದ್ಧಾಂತದ ಅಲ್ಲ ಅಂತ. ಈಗಲೂ ನನ್ನ ಮನಸ್ಸಿಗೆ ಅನ್ನಿಸ್ತಾ ಇದೆ. ಅವನು ಎಲ್ಲೋ ಒಂದು ಕಡೆ ಜೀವಂತವಾಗಿದ್ದಾನೆ. ಆದರೆ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಬಹುಶಃ ಲಾಯರ್ CVJ ಅವರಿಗೆ ಆ ಬಗ್ಗೆ ಮಾಹಿತಿ ಸಿಕ್ಕಿದೆ ಅಂತ ಅನ್ನಿಸ್ತಾ ಇದೆ. ಈಗ ಕೇಸ್ ತುಂಬಾ ಕುತೂಹಲದ ಘಟ್ಟ ತಲುಪಿದೆ. ಮುಂದಿನ ಕೋರ್ಟ್ ಕಲಾಪದ ತನಕ ನಾವು ತಾಳ್ಮೆಯಿಂದ ಕಾಯೋಣ. ಸಾಧ್ಯ ಆದರೆ ಆವತ್ತು ನಂಗೆ ಕೋರ್ಟ್ಗೆ ಹೋಗಬೇಕು. ಒಂದು ವೇಳೆ ಲಾಯರ್ CVJ ಅವರು ಅಂದು ಸಿದ್ಧಾಂತ್ನನ್ನು ಕೋರ್ಟಿಗೆ ಕರೆದುಕೊಂಡು ಬಂದರೆ ಅದನ್ನು ನಾನು ಈ ಕಣ್ಣುಗಳಿಂದ ನೋಡಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ ನಂಗೆ. ಹಾಗೆ ಆಗಲಿ ಅಂತ ನನ್ನ ಮನಸ್ಸು ಬಯಸ್ತಾ ಇದೆ ಎಂದು ಹೇಳಿದ ಸಂದೀಪ್. ಸನಿಹಾಗೆ ಎಲ್ಲ ವಿಷಯಗಳು ಗೊತ್ತಿತ್ತಲ್ಲ. ಸತ್ಯ ಹೇಳಲು ಸಾಧ್ಯವಾಗುತ್ತಿಲ್ಲ. ಸುಳ್ಳು ಹೇಳಲು ಮನಸ್ಸು ಬರುತ್ತಿಲ್ಲ. ನೀವು ಮಾತ್ರ ಅಲ್ಲ ಭಾವ, ನಾನು ಆ ದಿನಕ್ಕಾಗಿ ಕಾಯ್ತಾ ಇದ್ದೀನಿ. ಸಿದ್ಧಾಂತ್ ಎಲ್ಲೋ ಇದ್ದಾರೆ. ಆ ಕೇಸಿನ ಮುಂದಿನ ದಿನಾಂಕದಂದು ನೀವು ಕೋರ್ಟ್ಗೆ ಹೋಗೋದಿದ್ರೆ ನಾನು ಕೂಡ ಕೋರ್ಟ್ಗೆ ನಿಮ್ಮ ಜೊತೆ ಬರ್ತೀನಿ ಅಂತ ಇದ್ದೀನಿ. ಅಲ್ಲಿ ಏನೇನು ಬೆಳವಣಿಗೆ ಆಗುತ್ತೆ ಅಂತ ನೋಡೋಕೆ ನಾನು ಕೂಡ ನಿಮ್ಮಷ್ಟೇ ಕಾತುರಳಾಗಿದ್ದೀನಿ. ನೀವು ಹೋಗ್ತೀರಿ ಅಂದರೆ ನನ್ನನ್ನು ಕೂಡ ಕರ್ಕೊಂಡು ಹೋಗಿ ಭಾವ ಎಂದು ಹೇಳುವಾಗ ಅವಳ ಧ್ವನಿಯಲ್ಲಿದ್ದ ಸಂತೋಷ, ಅರಳಿದ ಮುಖವನ್ನೇ ಸಾರಿಕಾ ಮತ್ತು ಸುಲೋಚನಾ ಇಬ್ಬರೂ ನೋಡುತ್ತಿದ್ದರು. ಅಂದರೆ ಸಿದ್ಧಾಂತ್ನ ಕೊಲೆ ಕೇಸಿನ ಮುಂದಿನ ಡೇಟಿನಂದು ಕೋರ್ಟ್ನಲ್ಲಿ ಸಿದ್ಧಾಂತ್ನನ್ನು ಎಲ್ಲರ ಮುಂದೆ ಕರೆತಂದು ಅವನು ಬದುಕಿದ್ದಾನೆ ಎಂದು ತಿಳಿಸುತ್ತಾರಾ ಲಾಯರ್ CVJ ಅವರು? ಅದಕ್ಕಿನ್ನೂ 3 ದಿನಗಳು ಮಾತ್ರ ಬಾಕಿ ಇತ್ತು. ಒಂದು ವೇಳೆ ಹಾಗೆ ತೋರಿಸಿದಲ್ಲಿ ಆ ಬಳಿಕ ಅವನು ಈಗಿನಂತೆ ಎಲ್ಲರಿಂದ ದೂರ ಇರಬೇಕಾದ ಅವಶ್ಯಕತೆ ಇಲ್ಲವಲ್ಲ. ಮತ್ತೆ ತಾವಿಬ್ಬರೂ ಜೊತೆಯಾಗಿ ಈ ಮನೆಯಲ್ಲಿ ಇರಬಹುದು ಎಂದಂದುಕೊಂಡಾಗ ಸನಿಹಾಳ ಮುಖದಲ್ಲಿ ತೆಳು ಮಂದಹಾಸ ಮಿನುಗಿತು. ಅವಳ ಮುಖ ಅರಳಿತು. ಅವಳು ದೀರ್ಘಾಲೋಚನೆಯಲ್ಲಿರುವಂತೆ ಕಂಡಿದ್ದಳು ಸಾರಿಕಾಳ ಕಣ್ಣಿಗೆ. ಅವಳನ್ನೇ ನೋಡುತ್ತಾ ಸಾರಿಕಾ ಕೇಳಿದಳು, ಸಾನು, ನೀನು ತುಂಬ ಸಲ ಲಾಯರ್ CVJ ಅವರನ್ನು ಕಾಣುವುದಕ್ಕೆಂತ ಅವರ ಆಫೀಸಿಗೆ ಹೋಗಿದ್ಯಲ್ಲ, ಅವರು ನಿನ್ನತ್ರ ಸಿದ್ಧಾಂತ್ ವಿಚಾರವಾಗಿ ಏನೂ ಹೇಳಿಲ್ವಾ? ನಂಗನ್ಸುತ್ತೆ ಖಂಡಿತವಾಗಿ ಸಿದ್ಧಾಂತ್ ಬದುಕಿದ್ದಾನೆ ಮಾತ್ರ ಅಲ್ಲ, ಅವನು ಎಲ್ಲಿದ್ದಾನೆ ಅಂತ ಲಾಯರ್ CVJ ಅವರಿಗೆ ಗೊತ್ತಿದೆ.
ನಾವು ಇವತ್ತು ಹೋಗಿ ಅವರನ್ನ ಮೀಟ್ ಮಾಡಿ ಕೇಳಿದ್ರೆ ಅವರು ಹೇಳ್ತಾರೇನೋ? ಅಂತಹ ಸಂತೋಷದ ಸುದ್ದಿ ಇದೆ ಅಂದ್ರೆ ಅದನ್ನ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತಿಳ್ಕೊಳ್ಳೋಣ ಅನ್ನೋ ಆಸೆ ನಂಗೆ. ದೀಪು, ನಾವು ಹೋಗಿ ಅವರನ್ನ ವಿಚಾರಿಸಿಕೊಂಡು ಬರೋದಾ? ಅತಿ ಉತ್ಸಾಹದಿಂದಲೇ ಸಾರಿಕಾ ಪತಿಯನ್ನು ವಿಚಾರಿಸಿಕೊಂಡಳು. ಅಕ್ಕನ ಮಾತು ಕೇಳುತ್ತಲೇ ಸನಿಹಾಳ ಎದೆ ಒಮ್ಮೆಲೇ ವೇಗವಾಗಿ ಹೊಡೆದುಕೊಳ್ಳಲಾರಂಭಿಸಿತ್ತು. ಅವಳಿಗೆ ಸತ್ಯ ಗೊತ್ತಿತ್ತಲ್ಲ? ಛೆ, ತಾನು ಈಗಲೂ ಸತ್ಯ ಹೇಳಲಾಗುತ್ತಿಲ್ಲ. ಲಾಯರ್ ಸಿವಿಜೆಯವರಿಗೆ ಸನಿಹಾಗೆ ಸಿದ್ಧಾಂತ್ ಜೀವಂತವಾಗಿರುವ ವಿಚಾರ ಗೊತ್ತಿದೆ ಎಂಬುದು ಗೊತ್ತಾಗಿತ್ತು. ಒಂದು ವೇಳೆ ತಾನು ಭಾವನೊಂದಿಗೆ ಆ ವಿಚಾರ ತಿಳಿಯಲೆಂದು ಹೊರಟರೆ ಅವರು ನಿಮಗೆ ಈ ವಿಚಾರ ಗೊತ್ತಿದೆಯಲ್ಲ ಎಂದು ಭಾವನ ಮುಂದೆಯೇ ಹೇಳಿಬಿಟ್ಟರೆ ತನ್ನವರ ಮುಂದೆ ತಾನು ಸುಳ್ಳು ಹೇಳಿ ಚಿಕ್ಕವಳಾಗಿ ಬಿಡುತ್ತೇನೆ. ಈಗ ಅವಳಿಗೆ ಏನೆಂದು ಉತ್ತರ ಕೊಡಬೇಕೆಂದೇ ತೋಚುತ್ತಿಲ್ಲ. ಹಾಗವಳು ಯೋಚಿಸುತ್ತಿರುವಾಗಲೇ ಸಂದೀಪ್, ಖಂಡಿತ ಲಾಯರ್ಗೆ ಗೊತ್ತಿದೆ. ಆದರೆ ಅವರು ಯಾವುದೇ ಕಾರಣಕ್ಕೂ ತಮ್ಮ ಗುಟ್ಟನ್ನ ಬಿಟ್ಟುಕೊಡಲ್ಲ. ಇಂತಹ ವಿಷಯದಲ್ಲಿ ಗೌಪ್ಯತೆ ತುಂಬಾ ಇಂಪಾರ್ಟೆಂಟು. ನಾವೀಗ ಹೋಗಿ ಕೇಳಿದ್ರೂ ಅವರು ಹೇಳ್ತಾರೆ ಅಂತ ಹೇಳೋ ನಂಬಿಕೆ ನನಗಿಲ್ಲ. ನಾವು ಇಷ್ಟು ದಿನವೇ ಕಾದಿದ್ದೀವಿಯಂತೆ, ಇನ್ನು 3 ದಿನ ಕಾಯೋಕಾಗಲ್ವಾ? ವೆಯ್ಟ್ ಮಾಡೋಣ ಪತ್ನಿಗೆ ಹೇಳಿದ ಸಂದೀಪ್. ಭಾವನ ಉತ್ತರ ಕೇಳುತ್ತಲೇ ನಿಟ್ಟುಸಿರು ಬಿಟ್ಟಿದ್ದಳು ಸನಿಹಾ. ಮರುದಿನ ಸನಿಹಾ ಬೆಳಗ್ಗೆ ಕಾಲೇಜಿಗೆ ಹೋಗಿದ್ದಳು. ಅಂದು ಸಂದೀಪ್ ಸುಲೋಚನಾ ಅವರಿಗೆ ಕರೆ ಮಾಡಿ, ಸಾರಿಕಾ ಬೆಳಗ್ಗೆ ತಲೆ ಸುತ್ತಿ ಬಿದ್ಬಿಟ್ಲು. ಹೊಟ್ಟೆಯಲ್ಲೇನೋ ವಿಪರೀತ ಸಂಕಟ ಆಗ್ತಾ ಇದೆ ಅಂತ ಅಳ್ತಾ ಇದ್ದಾಳೆ. ಯಾಕೋ ಗೊತ್ತಿಲ್ಲ, ತುಂಬ ಸುಸ್ತಾಗ್ಬಿಟ್ಟಿದ್ದಾಳೆ. ನಾನವಳನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಎಂದು ವಿಷಯ ತಿಳಿಸಿದ್ದ ಸಂದೀಪ್. ಸುಲೋಚನಾ ಅವರಿಗೆ ಸಿಹಿ ಸುದ್ದಿ ಇರಬಹುದೆಂಬ ಸಂಶಯವಾಗಿತ್ತು. ಆಯ್ತು, ಸಾನು ಕಾಲೇಜ್ಗೆ ಹೋದ್ಲು. ನಂಗೀಗ ಇಲ್ಲಿ ಏನೂ ಕೆಲಸ ಇಲ್ಲ. ನೀವು ಯಾವ ಹಾಸ್ಪಿಟಲ್ಗೆ ಹೋಗೋದು ಅಂತ ಹೇಳಿದ್ರೆ ನಾನು ಹಾಸ್ಪಿಟಲ್ಗೆ ಬರ್ತೀನಿ. ಸುಲೋಚನಾ ಅವರಿಗೆ ಇಂತಹ ಸಂದರ್ಭದಲ್ಲಿ ತಾನು ಮಗಳೊಂದಿಗೆ ಇರಬೇಕೆನಿಸಿ ಹಾಗೆ ಹೇಳಿದ್ದರು. ನೀವು ಹೊರಟು ರೆಡಿಯಾಗಿರಿ ಅತ್ತೆ, ನಾವು ಆ ದಾರಿಯಾಗೆ ಬರ್ತೀವಿ, ಒಟ್ಟಿಗೆ ಹೋಗೋಣ ಹೇಳಿದ ಸಂದೀಪ್. ವೈದ್ಯರು ಸಾರಿಕಾಳನ್ನು ಪರೀಕ್ಷಿಸಿ ಅವಳು ಗರ್ಭಿಣಿಯಾಗಿರುವ ವಿಚಾರವನ್ನು ತಿಳಿಸಿದರು. ಸಿಹಿ ಸುದ್ದಿ ಕೇಳುತ್ತಲೇ ಮೂವರು ತುಂಬಾ ಸಂತೋಷಪಟ್ಟರು. ಸುಲೋಚನಾ ಅವರು ಫೋನ್ ಮೂಲಕವೇ ಸನಿಹಾಗೆ ವಿಷಯ ತಿಳಿಸಿದರು. ಅಮ್ಮ, ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡ. ನಾನು ಒಬ್ಬಳೇ ಎಲ್ಲ ಮ್ಯಾನೇಜ್ ಮಾಡ್ಕೋತೀನಿ. ಈಗ ಅಕ್ಕನಿಗೆ ನಿನ್ನ ಸಹಾಯದ ಅವಶ್ಯಕತೆ ಇದೆ. ನೀನು ಅವಳ ಮನೆಗೆ ಹೋಗು ಎಂದು ಹೇಳಿದಾಗ ಸುಲೋಚನಾ ಅವರು ಸಂತೋಷದಿಂದಲೇ ಒಪ್ಪಿಕೊಂಡಿದ್ದರು. ಸನಿಹಾ ಕಾಲೇಜು ಬಿಟ್ಟು ಮನೆಗೆ ಬಂದ ಬಳಿಕ ಸಿದ್ಧಾಂತ್ಗೆ ವಿಷಯ ತಿಳಿಸಿದ್ದಳು. ಅವರಿಬ್ಬರಿಗೂ ಸಾರಿಕಾ ಗರ್ಭಿಣಿ ಎಂಬ ವಿಷಯ ತಿಳಿದು ತುಂಬಾ ಸಂತೋಷವಾಯಿತು. ಎಷ್ಟೋ ದಿನಗಳ ಬಳಿಕ ಮನೆಯಲ್ಲಿ ಇಂದು ಒಂಟಿಯಾಗಿ ಬಿಟ್ಟಿದ್ದಳು ಸನಿಹಾ. ಸಿದ್ಧಾಂತ್ ಬರುವಿಕೆ ಇನ್ನು 2 ದಿನ ಕಾಯಬೇಕಾಗಿತ್ತವಳು. ಅಂದು ರಾತ್ರಿ ಸನಿಹಾ ಒಬ್ಬಳೇ ಮನೆಯಲ್ಲಿದ್ದಳು. ರಾತ್ರಿ ಮಲಗಿದ್ದೊಂದೇ ಗೊತ್ತು. ರಾತ್ರಿ ಸುಮಾರು 1 ಗಂಟೆಯಾಗಿರಬಹುದು. ಒಳ್ಳೆ ನಿದ್ದೆಯಲ್ಲಿದ್ದಾಗ ಹೊರಗೆ ಕರೆಗಂಟೆಯ ಸದ್ದಾಯಿತು. ಆ ಅಪರಾತ್ರಿಯಲ್ಲಿ ಬಂದವರಾರು? ಕರೆಗಂಟೆ ಸದ್ದಾಗುತ್ತಿದ್ದಂತೆಯೇ ಸನಿಹಾಗೆ ಪೂರ್ತಿ ಎಚ್ಚರವಾಗಿಬಿಟ್ಟಿತ್ತು. ಒಳ್ಳೆಯ ನಿದ್ದೆಯಲ್ಲಿದ್ದಳಲ್ಲ, ಕನಸೇನಾದರೂ ಕಂಡಿತಾ ಎಂದು ನೋಡಿಕೊಂಡಳು. ಇಲ್ಲ, ಇದು ಕನಸಲ್ಲ. ನಿಜವಾಗಿಯೂ ಈ ಅಪರಾತ್ರಿಯಲ್ಲಿ ತಮ್ಮ ಮನೆಯ ಕರೆಗಂಟೆ ಹೊಡೆದುಕೊಳ್ಳುತ್ತಿದೆ. ತಂದೆ ಲಾಯರ್ ಪ್ರತಾಪ್ ಅವರ ಮೂಲಕ ಯಾರನ್ನಾದರೂ ಈ ಹೊತ್ತಿನಲ್ಲಿ ತಮ್ಮ ಮನೆಗೆ ಕಳುಹಿಸಿರಬಹುದಾ? ಯೋಚಿಸಿದಳು. ಇಷ್ಟು ದಿನ ಆದರೆ ತಾಯಿ ಅವಳ ಜೊತೆಗೇ ಇದ್ದರು. ಆದರೆ ಇಂದು ಅವಳು ಒಂಟಿಯಾಗಿಬಿಟ್ಟಿದ್ದಳು. ಅವಳಿಗೀಗ ಭಯವಾಗತೊಡಗಿತು. ಭಯದಿಂದಲೇ ದೀಪ ಬೆಳಗದೆ ಕತ್ತಲಲ್ಲೇ ತಡಕಾಡುತ್ತಾ ಎದ್ದು ಬಾಗಿಲ ಬಳಿಗೆ ಬರತೊಡಗಿದಳು ಸನಿಹಾ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.